ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ಸೀತೆಗೆ ಮಾಯಾ ಶಿರಸ್ಸಿನ ವಿಷಯವನ್ನು ತಿಳಿಸಬೇಕೆಂದು ಕಾಯುತ್ತಿದ್ದೆ.
ಹೌದು ಸುರಮೆ, ನೀನು ಈ ಕೂಡಲೇ ಆ ಕೆಲಸವನ್ನು ಮಾಡು.
ಅಂದರೆ ನನ್ನ ಸ್ವಾಮಿಯ ಶಿರಸ್ಸು?
ಸುಳ್ಳು ಸುಳ್ಳು ಸುಳ್ಳು. ಬಡಪಾಯಿ ಸೀತೆ ದುಃಖದ ಬರದಲ್ಲಿ ರಾವಣನ ಕಪಟ ನಾಟಕವನ್ನು ಅರಿಯಲಾರದೆ ಹೋದೆ.
ಸುರಮೆ, ನಿನ್ನ ಮಾತುಗಳು ಅಮೃತ ಸಮಾನವಾಗಿದೆ, ನನ್ನ ಆತ್ಮಕ್ಕೆ ಅಪ್ಯಾಯಮಾನವಾಗಿದೆ.
ಹಿರಿಯನೆಂದೂ ನೀನು ನನ್ನನ್ನು ಗೌರವಿಸುವುದಾದರೆ ನನ್ನ ಮಾತನ್ನು ಕೇಳು. ಈ ಕ್ಷಣ ಶ್ರೀರಾಮನನ್ನು ಸತ್ಕಾರಪೂರ್ವಕವಾಗಿ ಆದರಿಸಿ ಅವನಿಗೆ ಸೀತೆಯನ್ನು ಒಪ್ಪಿಸಿಬಿಡು.
ಏನು ತಾತ, ಚಿಕ್ಕ ಮಕ್ಕಳಂತೆ ನನಗೆ ಉಪದೇಶ ಮಾಡುತ್ತಿರುವಿರಿ?
ಏನು ತಾತ, ಚಿಕ್ಕ ಮಕ್ಕಳಂತೆ ನನಗೆ ಉಪದೇಶ ಮಾಡುತ್ತಿರುವಿರಿ?
ರಾವಣ, ಹಿರಿಯರಿಗೆ ಮಕ್ಕಳು ಚಿಕ್ಕವರೇ. ಚಿಕ್ಕವರ ಶ್ರೇಯಸ್ಸಿಗೆ ಹಿರಿಯರು ಹೇಳುವ ಬುದ್ಧಿವಾದವನ್ನು ಕೇಳಲೇಬೇಕು.
ಓ, ಹಾಗೇನು? ಆ ಹೇಳಿ ತಾತ, ನಿಮಗೆ ಸಮಾಧಾನವಾಗುವುದಾದರೆ ನಿಮ್ಮ ಉಪದೇಶವನ್ನು ಕೇಳುತ್ತೇನೆ, ಹೇಳಿ.
ರಾವಣ, ಯಾವ ರಾಜನ ಬಲ ಶತ್ರುಗಳ ಬಲಕ್ಕಿಂತ ಕಡಿಮೆಯಾಗಿರುವುದೋ ಅಥವಾ ಶತ್ರು ಬಲಕ್ಕೆ ಸಮನಾಗಿರುವುದೋ ಅಂಥ ರಾಜ ಶತ್ರುಗಳೊಡನೆ ಸಂಧಿ ಮಾಡಿಕೊಳ್ಳಬೇಕು. ತನಗೆ ಸಮಾನನಾದ ಅಥವಾ ತನಗಿಂತ ಅಧಿಕನಾದ ಶತ್ರುವನ್ನು ಯಾವ ಕಾರಣಕ್ಕೂ ಅಪಮಾನಿಸಬಾರದು.
ತಾತ, ನಾನು ಸರಿಯಾದ ದಾರಿಯಲ್ಲಿ ಇದ್ದೇನೆಂದೇ ಅರ್ಥ. ಅಂದರೆ ಗೂಢಚಾರರಿಂದ ಶತ್ರುವಿನ ಬಲಾಬಲಗಳನ್ನು ತಿಳಿದ ನಂತರವೇ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ದೇನೆ.
ರಾವಣ, ರಾಮನ ಬಲ ಎಷ್ಟೆಂದು ತಿಳಿದ ಮೇಲೂ ಯುದ್ಧದ ಯೋಚನೆ ಮಾಡುವುದು ವಿವೇಕವೇ. ರಾಮನ ಬಂಟನಾದ ಹನುಮಂತ ಏಕಾಂಗಿಯಾಗಿ ಬಂದು ಲಂಕಾದಹನವನ್ನೇ ಮಾಡಿ ಹೋದ. ವಾಲಿಯ ಬಲ ಏನೆಂಬುದು ನಿನಗೆ ಗೊತ್ತೇ ಇದೆ. ವಾಲಿಯ ತಮ್ಮನಾದ ಸುಗ್ರೀವ ಈಗ ರಾಮನ ಮಿತ್ರನಾಗಿದ್ದಾನೆ. ಜೊತೆಗೆ ಅಪಾರವಾದ ವಾನರ ಸೇನೆ ಇದೆ. ಅಂದ ಮೇಲೆ ಅವರ ವಿರುದ್ಧ ನೀನು ಯುದ್ಧ ಮಾಡುವೆ ಎಂದು ಹೇಳುತ್ತಿರುವಿಯಲ್ಲ, ನಿನಗೆ ನಾನೇನು ಹೇಳಬೇಕು?
ಕೈಕೇಸಿಯ ಮಾತು ಸತ್ಯ ಲಂಕೇಶ್ವರ. ಸಂದಿಗ್ಧವಾದ ಈ ಸಮಯದಲ್ಲಿ ಸಂಧಿ ಮಾಡಿಕೊಳ್ಳುವುದೇ ವಿವೇಕ. ಯಾರ ಸಲುವಾಗಿ ಇಂಥ ಪರಿಸ್ಥಿತಿ ಉದ್ಭವಿಸಿದೆಯೋ ಆ ಸೀತೆಯನ್ನು ರಾಮನಿಗೆ ಒಪ್ಪಿಸಿಬಿಡು.
ಹೌದು ಮಗನೇ, ದೇವತೆಗಳು ಋಷಿಗಳ ಆದಿಯಾಗಿ ಸರ್ವರೂ ರಾಮನ ಜಯವನ್ನೇ ಬಯಸುತ್ತಾರೆ. ಎಲ್ಲರ ಸಹಾನುಭೂತಿಯೂ ಅವರ ಪರವಾಗಿಯೇ ಇದೆ. ಅಂಥ ರಾಮನ ಜೊತೆ ವಿರೋಧ ಕಟ್ಟಿಕೊಳ್ಳುವುದು ವಿನಾಶಕಾರಿ. ಅದಕ್ಕಾಗಿ ಸಂಧಿ ಮಾಡಿಕೊ.
ವಿಭೀಷಣ, ನಿನಗೆ ತಿಳಿದಿರುವ ಇನ್ನಷ್ಟು ವಿಷಯಗಳನ್ನು ನಮಗೆ ತಿಳಿಸು.
ತಿಳಿಸುತ್ತೇನೆ ಸುಗ್ರೀವ ಮಹಾರಾಜ. ರಾವಣನ ಸೈನ್ಯದಲ್ಲಿ ಹತ್ತು ಸಾವಿರ ಆನೆಗಳಿವೆ, ಹತ್ತು ಸಾವಿರ ರಥಗಳಿವೆ, ಇಪ್ಪತ್ತು ಸಾವಿರ ಕುದುರೆಗಳಿವೆ. ಅದಲ್ಲದೆ ಒಂದು ಕೋಟಿಗೂ ಮೀರಿದ ಕಾಲಾಳುಗಳಿದ್ದಾರೆ.
ಅಂದರೆ ರಾವಣನ ಸೈನ್ಯ ಅಗಾಧವಾಗಿಯೇ ಇದೆ.
ಹೌದು ಅಂಗದ.
ದೇವತೆಗಳೆಲ್ಲ ಧರ್ಮಾತ್ಮರು, ದಾನವರೆಲ್ಲ ಅಧರ್ಮಿಗಳು ಎಂಬ ಮಾತನ್ನು ಸುಳ್ಳು ಮಾಡು. ದಾನವರು ಧರ್ಮವನ್ನು ಮೀರಿ ನಡೆಯುವರಲ್ಲ ಎಂದು ನಿರೂಪಿಸು. ಅಧರ್ಮಕ್ಕೆ ಖಂಡಿತ ಜಯವಿಲ್ಲ ರಾವಣ.
ತಾತ, ಯಾವುದು ಧರ್ಮ, ಯಾವುದು ಅಧರ್ಮ? ನಾನು ಯಾವ ಧರ್ಮವನ್ನು ಮಾಡುತ್ತಿಲ್ಲ.
ರಾವಣ, ಪರಸ್ತ್ರೀಯರನ್ನು ಮೋಸದಿಂದ ಅಪಹರಿಸಿ ತಂದು ಅವರನ್ನು ಬಲಾತ್ಕಾರದಿಂದ ವಶಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವುದು ಅಧರ್ಮವಲ್ಲದೆ ಧರ್ಮವೇನು?
ರಾವಣ, ನೀನು ಸದಾ ವಿಷಯಾಸಕ್ತಿಯಲ್ಲೇ ಮುಳುಗಿ ಅದಕ್ಕಾಗಿ ಅನೇಕ ಅಧರ್ಮ ಕಾರ್ಯಗಳನ್ನು ಮಾಡಿರುವುದು ನನಗೆ ಗೊತ್ತು. ರಾವಣ, ನಿನ್ನ ವಿರೋಧಿಗಳಾದ ಋಷಿಮುನಿಗಳೆಲ್ಲರೂ ರಾಮನ ಜಯವನ್ನೇ ಹಾರೈಸುತ್ತಾರೆ. ಧರ್ಮವನ್ನು ಬೆಂಬಲಿಸುವ, ಗೌರವಿಸುವ ಈ ಲೋಕದ ಪ್ರತಿಯೊಬ್ಬರೂ ಧರ್ಮಾತ್ಮನಾದ ರಾಮನನ್ನೇ ಬೆಂಬಲಿಸುತ್ತಾರೆ. ಲೋಕವೇ ನಿನಗೆ ವಿರೋಧವಾದರೆ ನೀನು ಗೆಲ್ಲುವುದು ಹೇಗೆ? ಈ ಲಂಕೆಯನ್ನು, ರಾಕ್ಷಸ ಕುಲವನ್ನು ರಕ್ಷಿಸುವುದು ಹೇಗೆ?
ತಾತ, ಭಯವೇನೆಂದು ಅರಿಯದ ಈ ಲಂಕೇಶ್ವರನ ಹೃದಯದಲ್ಲಿ ಭಯವನ್ನು ಹುಟ್ಟಿಸುವ ವ್ಯರ್ಥ ಪ್ರಯತ್ನ ಮಾಡಬೇಡಿ. ಬ್ರಹ್ಮನಿಂದ ಅಜೇಯನೆಂಬ ವರವನ್ನು ಪಡೆದಿದ್ದೇನೆ. ನನಗೆ ಯಾರು ಏನು ಮಾಡಲಾಗುವುದಿಲ್ಲ.
ದಶಕಂಠ, ನೀನು ದೇವತೆಗಳಿಂದ, ದಾನವರಿಂದ, ಯಕ್ಷ ಗಂಧರ್ವರಿಂದ ಸಾವಿಲ್ಲವೆಂಬ ವರವನ್ನು ಪಡೆದಿರುವುದು ನಿಜ. ಆದರೆ ಮಾನವರಿಂದ ಸಾವಿಲ್ಲವೆಂಬ ವರವನ್ನು ಪಡೆದಿಲ್ಲವಲ್ಲ.
ಹೌದು ರಾವಣ, ಪ್ರತಿದಿನ ಪ್ರತಿಕ್ಷಣ ನೂರಾರು ಅಪಶಕುನಗಳು ಕಾಣುತ್ತಿವೆ. ರಾಕ್ಷಸ ಪ್ರಜೆಗಳ ಮನಸ್ಸಿನಲ್ಲಿ ಭಯಭೀತಿ ಮೂಡುತ್ತಿದೆ. ಕಾಲಪುರುಷ ತನ್ನ ಕ್ರೂರ ದೃಷ್ಟಿಯಿಂದ ಲಂಕೆಯನ್ನು ಕೆಕ್ಕರಿಸಿ ನೋಡುತ್ತಿದ್ದಾನೆ.
ಮಾತೆ, ಕಾಲ ಪುರುಷನನ್ನೇ ಎದುರಿಸಿದ ನನ್ನನ್ನು ಆ ಅಪಶಕುನಗಳು ಏನು ಮಾಡಬಲ್ಲವು?
ರಾವಣ, ನೀನು ಅಪಶಕುನಗಳನ್ನು ನಂಬದಿರಬಹುದು. ಆದರೆ ಭಗವಂತನಾದ ಮಹಾವಿಷ್ಣುವೇ ರಾಮನಾಗಿ ಅವತರಿಸಿದ್ದಾನೆಂದು ಹಲವರು ಹೇಳುವ ಮಾತನ್ನು ನಾನು ನಂಬುತ್ತೇನೆ. ಮಹಾಪರಾಕ್ರಮಿಯಾದ ರಾಮ ಸಾಮಾನ್ಯ ಮನುಷ್ಯನಲ್ಲ.
ಮಾನವನಾಗಲಿ ಅಸಾಮಾನ್ಯ ವಿಷ್ಣುವಾಗಲಿ ನನಗೆಲ್ಲ ಒಂದೇ. ದಾನವ ಶತ್ರುವಾದ ಆ ವಿಷ್ಣುವನ್ನು ಮಟ್ಟ ಹಾಕುವುದೇ ನನ್ನ ಕರ್ತವ್ಯವೆಂದು ಭಾವಿಸುತ್ತೇನೆ.
ಅವರೆಲ್ಲ ಮಹಾಶೂರರು, ವೀರರು. ಅದಲ್ಲದೆ ಅವರೆಲ್ಲ ರಾವಣನ ಪರಮಾಪ್ತರು. ಪ್ರತಿಯೊಬ್ಬ ರಾಕ್ಷಸ ನಾಯಕನ ಸೈನ್ಯದಲ್ಲಿ ಹತ್ತು ಹತ್ತು ಲಕ್ಷ ರಾಕ್ಷಸ ವೀರರಿದ್ದಾರೆ.
ಶ್ರೀರಾಮ, ನಾನು ವಾಸ್ತವವನ್ನು ಹೇಳುತ್ತಿದ್ದೇನೆ. ಆದರೆ ನೀನು ನಿನ್ನ ಧರ್ಮ ಪರಾಕ್ರಮಗಳಿಂದ ಅದನ್ನೆಲ್ಲ ನಿಗ್ರಹಿಸುವ ಸಾಮರ್ಥ್ಯ ಪಡೆದಿರುವೆ.
ವಿಭೀಷಣ, ನಿನ್ನ ಉಪಯುಕ್ತವಾದ ವಿವರಗಳಿಂದ ನಾವು ಯುದ್ಧತಂತ್ರವನ್ನು ರೂಪಿಸಲು ಸಹಾಯವಾಗುತ್ತದೆ. ಅಗತ್ಯವಿದ್ದರೆ ನಾವು ಮತ್ತೆ ಸಭೆ ಸೇರಿ ನಿರ್ಧರಿಸೋಣ.
ಅಷ್ಟು ಹಗುರವಾಗಿ ಮಾತನಾಡಬೇಡ ರಾವಣ. ಸಮುದ್ರಕ್ಕೆ ಸೇತುವೆ ಕಟ್ಟಿರುವುದು ಸಾಮಾನ್ಯ ಕಾರ್ಯವೇ? ಎಚ್ಚೆತ್ತಿಕೋ.
ತಾತ, ಸಾಕು ಮಾಡಿ. ವೈರಿಗಳ ಪರವಹಿಸಿ ನನಗೆ ಬುದ್ಧಿ ಹೇಳುವ ನೆಪದಲ್ಲಿ ನನಗೆ ಅಹಿತಕರವಾದ ಕಠಿಣವಾದ ಮಾತುಗಳನ್ನಾಡಬೇಡಿ.
ರಾವಣ, ತಾಳ್ಮೆ ಕಳೆದುಕೊಳ್ಳದೆ ನಮ್ಮ ಮಾತುಗಳನ್ನು ಕೇಳು. ರಾಮನ ಜೊತೆ ವೈರ ಬೇಡ.
ಮಾತೆ, ರಾಮ ರಾಮ ರಾಮ. ಮಾತೆ, ಅವನೊಬ್ಬ ಯಕ್ಕಶ್ಚಿತ್ ಮಾನವ, ರಾಜ್ಯಭ್ರಷ್ಟ. ಆ ಆ ಕಪಿಗಳನ್ನು ನಂಬಿ ನನ್ನ ಮೇಲೆ ಯುದ್ಧಕ್ಕೆ ಬಂದಿದ್ದಾನೆ. ಅವನ ಪರಾಕ್ರಮವನ್ನು ಹೊಗಳುತ್ತಾ ನನ್ನನ್ನು ಅಸಮರ್ಥನೆಂದು ಭಾವಿಸಬೇಡಿ.
ಹಾಗಾದರೆ ನೀನು ಮಹಾಸಮರ್ಥನೋ?
ಹೌದು, ನಾನು ರಾಕ್ಷಸರ ರಾಜ, ದೇವತೆಗಳಿಗೆ ತಲ್ಲಣ ಉಂಟು ಮಾಡಿದ ವೀರ, ಬಲ ಪರಾಕ್ರಮಗಳಿಂದ ಸಂಪನ್ನ, ಅಪರಿಮಿತ ತೇಜಸ್ವಿಯಾದ ನನ್ನನ್ನು ಆ ರಾಮನಿಗೆ ಹೋಲಿಸಿ ಕೀಳಾಗಿ ಕಾಣುತ್ತಿರುವರಲ್ಲ.
ಅದಕ್ಕೆ ಕಾರಣ ನೀನು ಅಧರ್ಮವನ್ನು ಅನುಸರಿಸುತ್ತಿರುವುದು.
ತಾತ, ನೀವು ಶತ್ರಪರವಾಗಿ ಸೇರಿಕೊಂಡು ಉದ್ದೇಶಪೂರ್ವಕವಾಗಿಯೇ ಹೀಗೆ ಮಾತನಾಡುತ್ತಿರುವಿರಿ. ಅದೇ ಕಾರಣಕ್ಕಾಗಿ ನನ್ನ ಯುದ್ಧೋತ್ಸಾಹಕ್ಕೆ ಭಂಗ ತರಲು ಪ್ರಯತ್ನಿಸುತ್ತಿರುವಿರಿ.
ಅಯ್ಯೋ ಅವಿವೇಕಿ, ನೀನು ನನ್ನ ಮೊಮ್ಮಗನೆಂಬ ಕಾರಣದಿಂದ ನಿನ್ನ ಹಿತದೃಷ್ಟಿಯಿಂದ ಹೇಳುವ ಮಾತುಗಳಿಗೆ ವಿಪರೀತಾರ್ಥ ಕಲ್ಪಿಸಬೇಡ.
ಹೌದು ಕಂದ, ನೀನು ಸುರಕ್ಷಿತನಾಗಿರಬೇಕು, ಈ ಲಂಕೆ ಸುರಕ್ಷಿತವಾಗಿರಬೇಕು ಎನ್ನುವ ಆಸೆಯಿಂದ ನಾನು, ಮಂಡೋದರಿ, ನಿಮ್ಮ ತಾತ ಈ ಯುದ್ಧ ಬೇಡವೆಂದು ಹೇಳುತ್ತಿರುವುದು, ಸೀತೆಯನ್ನು ರಾಮನಿಗೆ ಒಪ್ಪಿಸಿಬಿಡು ಎಂದು ಒತ್ತಾಯ ಮಾಡುತ್ತಿರುವುದು.
ಸಾಧ್ಯವಿಲ್ಲ.
ಅದೆಂದಿಗೂ ಸಾಧ್ಯವಿಲ್ಲ. ಅಷ್ಟು ಕಷ್ಟಪಟ್ಟು ಅಷ್ಟು ಆಸೆಯಿಂದ ತಂದಿರುವ ಸೀತೆಯನ್ನು ಹೇಡಿಯಂತೆ ರಾಮನಿಗೆ ಒಪ್ಪಿಸುವುದೇ? ಆ? ಅದೆಂದಿಗೂ ಸಾಧ್ಯವಿಲ್ಲ. ನಾನು ಆ ರಾಮನಿಗಾಗಲಿ ಆ ವಾನರರಿಗಾಗಲಿ ಹೆದರುವುದಿಲ್ಲ. ನೋಡುತ್ತೀರಿ, ಇನ್ನು ಕೆಲವೇ ದಿನಗಳಲ್ಲಿ ಲಕ್ಷ್ಮಣ ಸಹಿತ ರಾಮನು ಹತನಾಗಿ ಬಿದ್ದಿರುವುದನ್ನು ನೀವೇ ನೋಡುತ್ತೀರಿ. ಆ? ದೇವತೆಗಳೊಡನೆ ದ್ವಂದ್ವ ಯುದ್ಧಕ್ಕೆ ಹೆದರದ ನಾನು ಆ ನರಮಾನವನೊಡನೆ ಯುದ್ಧ ಮಾಡಲು ಹೆದರುವುದೇ? ಆ? ನಿಂತಲ್ಲಿಯೇ ನನ್ನ ದೇಹ ಇಬ್ಬಾಗವಾದರೂ ಸರಿ, ನಾನು ಯಾರಿಗೂ ತಲೆಬಾಗುವುದಿಲ್ಲ. ಯಾವ ಕಾರಣಕ್ಕೂ ನನ್ನ ಹಠವನ್ನು ಬಿಡುವುದಿಲ್ಲ. ಆ!
ಕಂದ, ಬೇಡ ಕಂದ, ಈ ಹಠ ಒಳ್ಳೆಯದಲ್ಲ. ರಾಮನ ಪರಾಕ್ರಮ ಕಡಿಮೆ ಇದೆ ಎಂದು ಭಾವಿಸಿ ಆಪತ್ತಿಗೆ ಕೊರಳೊಡ್ಡಬೇಡ.
ಸಾಕು, ಈಗ ನನ್ನ ಪ್ರತಿಜ್ಞೆಯನ್ನು ಕೇಳಿ. ಸಮುದ್ರವನ್ನು ದಾಟಿ ವಾನರೊಡನೆ ಬಂದಿರುವ ರಾಮ ಜೀವ ಸಹಿತ ಹಿಂದಿರುಗುವುದಿಲ್ಲ. ಇದು ಸತ್ಯ. ನಿಮ್ಮ ನೀತಿ ಪಾಠವನ್ನು ನಿಲ್ಲಿಸಿ. ಹೇಳುವುದರಿಂದ ಯಾವ ಪ್ರಯೋಜನವಿಲ್ಲ, ಕೇಳುವುದಕ್ಕೆ ನನಗೆ ವ್ಯವಧಾನವೂ ಇಲ್ಲ. ಹಾ
ನಿಲ್ಲು ಕಂದ, ನಿಲ್ಲು. ತಂದೆಯೇ, ಎಲ್ಲರ ಮಾತುಗಳು ವ್ಯರ್ಥವಾದವು. ಇನ್ನು ಯುದ್ಧ ನಡೆದರೆ ಅಯ್ಯೋ, ಇವನ ಗತಿ ಏನಾಗುವುದೋ ಏನೋ.
ಸಮಾಧಾನ ಮಾಡಿಕೊ ಮಗಳೇ. ವಿಧಿ ಸಂಕಲ್ಪವೇನಿದೆಯೋ ಅದೇ ನಡೆಯುತ್ತದೆ. ಇಷ್ಟವಾಗದಿದ್ದರೂ ನಾವು ಅದನ್ನು ಸ್ವೀಕರಿಸಲು ಸಿದ್ಧವಾಗಿರಲೇಬೇಕು. ಬೇರೆ ಮಾರ್ಗವೇ ಇಲ್ಲ.
ಪ್ರಭು,
ಏನು?
ನೀವು ನನ್ನ ಮೇಲೆ ಕೃಪೆ ತೋರಬೇಕು.
ಹ್ಮ್ ರಾಮನೊಡನೆ ಯುದ್ಧವನ್ನು ಬಿಡಿ, ಸೀತೆಯನ್ನು ರಾಮನಿಗೆ ಒಪ್ಪಿಸಿ ಈ ಎರಡು ಕೃಪೆಗಳನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು.
ಹಾಗೆ ಕೇಳುವುದರಿಂದ ಯಾವ ಪ್ರಯೋಜನವೂ ಇಲ್ಲವೆಂದು ನನಗೆ ಅರ್ಥವಾಗಿದೆ ಪ್ರಭು. ಆ ವಿಚಾರವನ್ನು ನಾನು ಮಾತನಾಡುವುದಿಲ್ಲ.
ಮತ್ತೆ ಬೇರೆ ಯಾವ ಕೋರಿಕೆಯನ್ನು ಹೊತ್ತು ತಂದಿರುವೆ?
ನೀವು ನನ್ನೊಂದಿಗೆ ಶಿವಮಂದಿರಕ್ಕೆ ಬರಬೇಕು. ಈಗ ಬಂದಿರುವ ಆಪತ್ತಿನಿಂದ ಪಾರು ಮಾಡುವಂತೆ ನಾವು ಶಿವನಲ್ಲಿ ಪ್ರಾರ್ಥಿಸೋಣ.
<laughs> ಮಂಡೋದರಿ, ಮಂಡೋದರಿ, ಎಂತ ಹುಚ್ಚಿ ನೀನು! ಆ? ಶತ್ರುವು ಆಕ್ರಮಣಕ್ಕೆ ಸೈನ್ಯ ಸಮೇತ ಬಂದು ನಿಂತಿರುವಾಗ ನಾನು ಹೇಡಿಯಂತೆ ನಿನ್ನ ಜೊತೆ ಪೂಜಾ ಮಂದಿರದಲ್ಲಿ ಪೂಜೆ ಮಾಡಲೆ? ಆ?
ಹಾಗೆನ್ನಬೇಡಿ ಪ್ರಭು. ಶಿವನ ಅನುಗ್ರಹದಿಂದ ಈಗ ಬಂದಿರುವ ಆಪತ್ತು ತಪ್ಪಬೇಕು.
ಮಂಡೋದರಿ, ವೀರ ಪತ್ನಿಯಂತೆ ಉತ್ತೇಜನ ನೀಡುವನನ್ನು ಬಿಟ್ಟು ಹೇಡಿಯಂತೆ ಬಡಬಡಿಸಿ ನನ್ನ ಕೀರ್ತಿಗೆ ಕಳಂಕ ತರಬೇಡ. ಆ? ಕೈಲಾಸ ಪರ್ವತಕ್ಕೆ ಹೋಗಿ ಶಿವನನ್ನು ಒಲಿಸಿಕೊಂಡವನು ನಾನು. ತಪಸ್ಸು ಮಾಡಿ ಪರಮೇಶ್ವರನ ಅನುಗ್ರಹ ಪಡೆದವನು ನಾನು.
ಅಂದರೆ ಈಗ ಪ್ರಾರ್ಥಿಸುವುದು ತಪ್ಪೇನು?
ಆ, ತಪ್ಪೇನೂ ಇಲ್ಲ. ಆದರೆ ಪರಶಿವನ ಪ್ರಾರ್ಥನೆಯಿಂದ ರಾಮನ ಮೇಲಿನ ಯುದ್ಧ, ಸೀತೆಯ ವಶ ಇವೆರಡೂ ತಪ್ಪುವುದಿಲ್ಲ. ಅದೇ ನನ್ನ ಧ್ಯೇಯ, ಅದೇ ನನ್ನ ಗುರಿ. ನೀನಿನ್ನು ಹೊರಡು.
ದಯವಿಟ್ಟು ನನ್ನ ಮಾತು ಕೇಳಿ ಪ್ರಭು.
ಮಂಡೋದರಿ, ನೀನಲ್ಲ, ಆ ಪರಶಿವನೇ ಬಂದರು ನಾನು ನನ್ನ ನಿರ್ಧಾರವನ್ನು ಬದಲಿಸುವುದಿಲ್ಲ. ನಾನು ಈ ವಿಷಯದಲ್ಲಿ ಯಾರ ಮಾತನ್ನು ಕೇಳುವುದಿಲ್ಲ. ನೀನಿನ್ನು ಹೊರಡಬಹುದು.
ಪ್ರಭು.
ಮಿತ್ರರೇ, ವಿಭೀಷಣ್ ಮಂತ್ರಿಗಳು ಸಂಗ್ರಹಿಸಿಕೊಂಡು ಬಂದ ವಿವರಗಳ ಆಧಾರದ ಮೇಲೆ ನಾನು ಒಂದು ಯೋಜನೆಯನ್ನು ಸಿದ್ಧಪಡಿಸಿದ್ದೇನೆ. ಅದನ್ನು ಈಗ ನಿಮ್ಮೆಲ್ಲರಿಗೂ ಹೇಳುತ್ತೇನೆ.
ರಾಮಚಂದ್ರ, ನಿನ್ನ ಯೋಜನೆ ಏನೆಂದು ತಿಳಿಸು. ಅದನ್ನು ಕಾರ್ಯರೂಪಕ್ಕೆ ತರಲು ನಮ್ಮ ವಾನರ ಸೈನ್ಯ ಸಿದ್ಧಗೊಂಡಿದೆ.
ಆಗಲಿ. ಕಪಿಶ್ರೇಷ್ಠನಾದ ನೀಲ ತನ್ನ ವಾನರ ಸೈನ್ಯದೊಂದಿಗೆ ಲಂಕೆಯ ಪೂರ್ವ ದ್ವಾರದಲ್ಲಿ ಪ್ರಹಸ್ತನನ್ನು ಎದುರಿಸಿ ಯುದ್ಧ ಮಾಡಲಿ.
ನಾನು ಸಿದ್ಧನಾಗಿದ್ದೇನೆ ಪ್ರಭು.
ಮಹಾಬಲವಂತನಾದ ವಾಲಿಪುತ್ರ ಅಂಗದ ದಕ್ಷಿಣ ದ್ವಾರದಲ್ಲಿ ಮಹಾಪಾರ್ಶ್ವ ಮತ್ತು ಮಹೋದರನನ್ನು ಎದುರಿಸಲಿ.
ನಾನು ಸಿದ್ಧನಾಗಿದ್ದೇನೆ ಪ್ರಭು.
ಅತುಳ ಪರಾಕ್ರಮಿಯೂ ಆದ ಆತ್ಮಬಲ ಸಂಪನ್ನನಾದ ಹನುಮಂತ ತನ್ನ ವಾನರ ಸೈನ್ಯದೊಡನೆ ಪಶ್ಚಿಮ ದ್ವಾರವನ್ನು ಭೇದಿಸಿ ಲಂಕೆಯನ್ನು ಪ್ರವೇಶಿಸಲಿ.
ನಿಮ್ಮ ಆದೇಶದಂತೆಯೇ ಆಗಲಿ ರಾಮಚಂದ್ರ ಪ್ರಭು.
ಅತಿ ದುರುಳನು, ಸಾತ್ವಿಕರ ವೈರಿಯೂ ಆದ ಆ ರಾವಣನನ್ನು ನಾನೇ ಸಂಹರಿಸುತ್ತೇನೆ. ಅವನಿರುವ ಉತ್ತರ ದ್ವಾರಕ್ಕೆ ನಾನು ಹಾಗೂ ಲಕ್ಷ್ಮಣ ಹೋಗುತ್ತೇವೆ. ವಾನರೇಂದ್ರನಾದ ಮಹಾವೀರ ಸುಗ್ರೀವ, ಜಾಂಬವಂತ, ವಿಭೀಷಣ ಸೈನ್ಯದೊಡನೆ ನಗರದ ಮಧ್ಯದ ರಾಕ್ಷಸರೊಡನೆ ಸೆಣಸಲಿ.
ಹಾಗೆ ಆಗಲಿ ಪ್ರಭು, ನಾನು ಸಿದ್ಧನಾಗಿದ್ದೇನೆ.
ನಿನ್ನ ಆದೇಶ ಉಚಿತವಾಗಿದೆ ರಾಮಚಂದ್ರ.
ರಾಮಚಂದ್ರ, ನಿನ್ನ ಯುದ್ಧ ತಂತ್ರ ಯುಕ್ತವಾಗಿದೆ. ನಾವು ಲಂಕೆಯನ್ನು ಆಕ್ರಮಿಸಿ ವಿಜಯ ಸಾಧಿಸುವುದು ಖಂಡಿತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮತ್ತೊಂದು ಮುಖ್ಯವಾದ ವಿಚಾರ, ಈ ಯುದ್ಧದಲ್ಲಿ ವಾನರರು ಯಾರೂ ಮನುಷ್ಯ ರೂಪವನ್ನು ಧರಿಸಬಾರದು. ನಮ್ಮವರು ಯಾರೆಂದು ತಿಳಿಯಲು ವಾನರರೇ ನಮ್ಮ ಗುರುತಾಗಿರಲಿ. ನಾವು ಏಳು ಜನ ಮಾತ್ರ ಮನುಷ್ಯ ರೂಪದಲ್ಲಿ ಶತ್ರುಗಳೊಡನೆ ಯುದ್ಧ ಮಾಡೋಣ.
ರಾಮಚಂದ್ರ, ಆ ಏಳು ಮಂದಿ ಯಾರು?
ನಾನು, ಲಕ್ಷ್ಮಣ, ವಿಭೀಷಣ ಮತ್ತು ನಾಲ್ಕು ಮಂದಿ ಮಂತ್ರಿಗಳು.
ಹಾಗೇ ಆಗಲಿ ರಾಮಚಂದ್ರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇನ್ನಾದರೂ ಆ ರಾಮನ ಬಗ್ಗೆ ಗೋಳಾಡುವುದನ್ನು ಬಿಡು. ಅವನನ್ನು ಮರಿ, ಸಂಪೂರ್ಣವಾಗಿ ಮರೆಯಬೇಕು.
ಏಕೆ? ನಾನೇಕೆ ನನ್ನ ಪ್ರಾಣಪ್ರಿಯನಾದ ಸ್ವಾಮಿಯನ್ನು ಮರೆಯಬೇಕು?
ಏಕೆಂದರೆ ನೀನು ನನ್ನೊಡನೆ, ಏ ರಾವಣನೊಡನೆ ಸುಖ ಸಂತೋಷದಿಂದ ಬದುಕಬೇಕು. ಅದಕ್ಕೆ.
ಇಷ್ಟು ಸುಂದರವಾದ ಲಂಕಾ ನಗರವನ್ನು ಆ ದುಷ್ಟ ರಾವಣ ಆಳುತ್ತಿರುವುದೇ ವಿಪರ್ಯಾಸ.
ಸುಗ್ರೀವ ಮಹಾರಾಜ, ನಾನು ಈ ಲಂಕೆ ಅರಸನಾಗುವುದಕ್ಕಿಂತ ಮಿಗಿಲಾಗಿ ಸೀತಾದೇವಿಯೊಂದಿಗೆ ಶ್ರೀರಾಮನ ಸಮಾಗಮವಾಗುವುದೇ ಬಹುಮುಖ್ಯ.
ಅವರು ಸುವೇಲ ಪರ್ವತವನ್ನು ಏರುತ್ತಿರುವಾಗಲೇ ನಾನು ಅವರನ್ನು ಹಿಂಬಾಲಿಸಿದೆ. ಅವರ ಉದ್ದೇಶವೇನೆಂದು ತಿಳಿದುಕೊಂಡೆ ಪ್ರಭು.
ಏನು ಅವರ ಉದ್ದೇಶ?
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ.
ರಾಮ ಹೃದಯ ನಿವಾಸಿನಿ, ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.